ಜನತೆ ನೆಮ್ಮದಿಯಿಂದ ಬದುಕಲು ಪೊಲೀಸರು ಹಗಲಿರುಳು ಸೇವೆ ಸಲ್ಲಿಸುತ್ತಿದ್ದಾರೆ ಎಂದು ಜಿಲ್ಲಾಧಿಕಾರಿ ಟಿ. ಭೂಬಾಲನ್ ಹೇಳಿದರು. ವಿಜಯಪುರ ನಗರದ ಪೊಲೀಸ್ ಪರೇಡ್ ಮೈದಾನದಲ್ಲಿ ಜಿಲ್ಲಾ ಪೊಲೀಸ್ ಕಲ್ಯಾಣ ಹಾಗೂ ಧ್ವಜ ದಿನಾಚರಣೆಯಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಉತ್ತಮ ಸಮಾಜ ನಿರ್ಮಾಣದಲ್ಲಿ ಪೊಲೀಸರ ಕರ್ತವ್ಯ ಬಹಳ ಮುಖ್ಯವಾಗಿದೆ. ಪೊಲೀಸರು 24 ಗಂಟೆಯೂ ಕರ್ತವ್ಯ ಮಾಡುತ್ತಾರೆ. ಇನ್ನು ಪೊಲೀಸರು ಸಮಾಜ, ದೇಶಕ್ಕೆ, ರಾಜ್ಯಕ್ಕೆ ಮಾಡಿರುವ ಕಾರ್ಯವನ್ನ ಪ್ರತಿಯೊಬ್ಬರೂ ಸ್ಮರಿಸಬೇಕು ಎಂದರು. ಈ ವೇಳೆ ಎಸ್ಪಿ ರಿಷಿಕೇಶ್ ಸೋನವಾಣೆ, ಜಿಲ್ಲಾ ಪಂಚಾಯತ್ ಸಿಇಒ ರಿಷಿ ಆನಂದ್ ಸೇರಿದಂತೆ ಪೊಲೀಸ್ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ವಿಚಾರಗಳು ಇದ್ರೂ ಕೂಡ ಕಾನೂನನ್ನು ಅನುಷ್ಠಾನ ಮಾಡುವುದರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುವುದು ಪೊಲೀಸ್ ಇಲಾಖೆ. ಪೊಲೀಸ್ ಇಲಾಖೆಯವರು ಹಗಲು ರಾತ್ರಿ ಕೆಲಸ ಮಾಡಿ ಸಾರ್ವಜನಿಕರು ನೆಮ್ಮದಿಯಿಂದ ಬದುಕಲು, ನೆಮ್ಮದಿಯಿಂದ ನಿದ್ರೆ ಮಾಡುವುದಕ್ಕೆ ಒಂದು ಒಳ್ಳೆಯ ವ್ಯವಸ್ಥೆಯನ್ನು ಅನುಷ್ಠಾನ ಮಾಡುತ್ತಾ ಇದ್ದಾರೆ. ಪ್ರತಿ ವರ್ಷ ಪೊಲೀಸ್ ಇಲಾಖೆಯಲ್ಲಿ ಕಾನ್ಸ್ಟೇಬಲ್ ಇಂದ ಹಿಡಿದು DG and IGP ವರೆ ಬಹಳಷ್ಟು ಅಧಿಕಾರಿ ಸಿಬ್ಬಂದಿಗಳು ನಿವೃತ್ತಿ ಕೊಳ್ಳುತ್ತಾ ಇದ್ದಾರೆ. ಅವರ ನಿವೃತ್ತಿ ನಂತರ ಕೂಡ ಅವರ ಸೇವೆಯನ್ನು, ಅವರು ಏನು ಹತ್ತು ಹಲವಾರು ವರ್ಷಗಳು ಈ ದೇಶಕ್ಕೆ, ರಾಜ್ಯಕ್ಕೆ, ಸಮಾಜಕ್ಕೆ ಸೇವೆಯನ್ನು ಸಲ್ಲಿಸಿದರು, ಅದನ್ನು ಸ್ಮರಿಸಬೇಕು ಅಂತ ಹೇಳಿ ಈ ಒಂದು ಧ್ವಜ ದಿನಾಚರಣೆಯನ್ನು ಪ್ರತಿ ವರ್ಷ ಏಪ್ರಿಲ್ 2ನೇ ತಾರೀಕು ಕರ್ನಾಟಕ ಪೊಲೀಸ್ ಇಲಾಖೆಯಿಂದ ಆಚರಿಸ್ತಾರೆ. ಈ ದಿನ ನಾವು ಪದವಿ ನಿವೃತ್ತಿ ಕೊಂಡಿರುವ ಎಲ್ಲ ಅಧಿಕಾರಿ ಸಿಬ್ಬಂದಿಗಳ ಸೇವೆಯನ್ನು ನಾವು ಸ್ಮರಿಸಬೇಕಾಗುತ್ತೆ. ಅದರಲ್ಲಿ ಕೆಲವೊಂದು ಅಧಿಕಾರಿಗಳು, ಸಿಬ್ಬಂದಿಗಳು ತಮ್ಮ ಕರ್ತವ್ಯ ಅವಧಿಯಲ್ಲಿ ಕೂಡ, ಕರ್ತವ್ಯ ನಿಮಿತ್ತ ಕೆಲಸ ಮಾಡ್ತಾ ಇರುವಾಗ ಕೂಡ ಅಕಾಲ ಮರಣ ಹೊಂದಿರುವ ಘಟನೆಗಳು ಇರುತ್ತದೆ. ಅವರನ್ನುಗಳು ಕೂಡ ನಾವು ತುಂಬಾ ಬೇಸರದಿಂದ, ಹೆಮ್ಮೆಯಿಂದ ನಾವು ಸ್ಮರಿಸಬೇಕಾಗಿರುವುದು ನಮ್ಮ ಕರ್ತವ್ಯ ಆಗಿರುತ್ತದೆ. ಈ ಧ್ವಜ ದಿನಾಚರಣೆಯಲ್ಲಿ ಸಂಗ್ರಹಣ ಆಗುವ ನಿಧಿಯನ್ನು ಪೊಲೀಸ್ ಇಲಾಖೆಯ ನಿವೃತ್ತ ಅಧಿಕಾರಿ ಸಿಬ್ಬಂದಿಗಳ ಮತ್ತು ಅವರ ಕುಟುಂಬದವರ ಕಲ್ಯಾಣಕ್ಕಾಗಿ ಸದುಪಯೋಗ ಮಾಡಿಕೊಳ್ಳುತ್ತಾ ಇರುವುದು ತುಂಬಾ ಒಳ್ಳೆಯ ಒಂದು ವಿಚಾರವಾಗಿದೆ. ಈ ಸಂದರ್ಭದಲ್ಲಿ ನಾನು ಒಂದು ವಿಷಯವನ್ನು ಪೊಲೀಸ್ ಇಲಾಖೆಯ ಬಗ್ಗೆ ತುಂಬಾ ಹೆಮ್ಮೆಯಿಂದ ನಾನು ಹೇಳಿಕೊಳ್ತೇನೆ. ಯಾಕಂದ್ರೆ ಉಳಿದ ಇಲಾಖೆಗಳು ಉಳಿದ ನೌಕರರ ಬಗ್ಗೆ ಕೂಡ ಬಹಳಷ್ಟು ಕಾಳಜಿಯಿಂದ ಯೋಚನೆ ಮಾಡುವವರು ಪೊಲೀಸ್ ಇಲಾಖೆಯವರು. ಯಾಕಂದ್ರೆ ಪ್ರತಿ ವರ್ಷ ಈ ಹೇಗೆ ನಾವು ಪೊಲೀಸ್ ಧ್ವಜ ದಿನಾಚರಣೆ ಏಪ್ರಿಲ್ 2ಗೆ ಮಾಡ್ತೀವೋ, ಅದೇ ರೀತಿ ಮಾಜಿ ಸೈನಿಕರ ಧ್ವಜ ದಿನಾಚರಣೆ ಕೂಡ ಡಿಸೆಂಬರ್ 7ಗೆ ಮಾಡ್ತೀವಿ.
ಅದರಲ್ಲಿ ಕೂಡ ಈ ತರ ನಾವು ನಿಧಿಯನ್ನು ಸಂಗ್ರಹಣ ಮಾಡ್ತೀವಿ. ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಕಳೆದ 3 ವರ್ಷಗಳಲ್ಲಿ ಮಾಜಿ ಸೈನಿಕರ ಕಲ್ಯಾಣಕ್ಕಾಗಿ ಪ್ರತಿ ಇಲಾಖೆಗೆ ನಾವು ಗುರಿಯನ್ನು ಕೊಡ್ತೀವಿ. ಕಳೆದ 3 ವರ್ಷಗಳಲ್ಲಿ ತಮಗೆ ನೀಡಿರುವ ಗುರಿಗಿಂತ ಜಾಸ್ತಿ ನಿಧಿಯನ್ನು ಸಂಗ್ರಹಣ ಮಾಡಿ ನಮಗೆ ನೀಡುವುದು ಪೊಲೀಸ್ ಇಲಾಖೆ. ಅದಕ್ಕಾಗಿ ನಾವು ಕಳೆದ ಡಿಸೆಂಬರ್ 7ರಂದು ಪೊಲೀಸ್ ಅಧೀಕ್ಷಕರಿಗೆ ನಾವು ಪ್ರಶಸ್ತಿಯನ್ನು ಕೂಡ ನಾವು ಕೊಟ್ಟಿದ್ದೀವಿ. ಅದು ತುಂಬಾ ಒಂದು ಹೆಮ್ಮೆಯ ವಿಚಾರವನ್ನು.